ಸಾಗುವಳಿ ಮಾಡುವ ರೈತರನ್ನ ಒಕ್ಕಲೆಬ್ಬಿಸುವ ಅರಣ್ಯ ಇಲಾಖೆಯ ಕ್ರಮವನ್ನ ಖಂಡಿಸಿ ಬೃಹತ್ ಪ್ರತಿಭಟನೆ. ಗಂಗಾವತಿ ಗಂಗಾವತಿ ತಾಲೂಕಿನ ಆನೆಗುಂದಿ, ಸಾಣಾಪುರ, ರಾಂಪುರ, ತಿಮಲಾಪುರ ಸೇರಿದಂತೆ ಭಕ್ತಿತರ ಭಾಗಗಳಲ್ಲಿ ಹಲವಾರು ವರ್ಷಗಳಿಂದ ಭೂಮಿ ಸಾಗುವಳಿ ಮಾಡುವ ರೈತರನ್ನ ಒಕ್ಕಲೆಬ್ಬಿಸುತ್ತಿರುವ ವಲಯ ಅರಣ್ಯಾಧಿಕಾರಿಗಳ ಕ್ರಮವನ್ನ ಖಂಡಿಸಿ ಅಖಿಲ ಭಾರತ ಕಿಸಾನ್ ಸಭಾ ತಾಲೂಕು ಘಟಕದ ನೇತೃತ್ವದಲ್ಲಿ ಶುಕ್ರವಾರದಂದು ವಲಯ ಅರಣ್ಯಾಧಿಕಾರಿಗಳ ಕಚೇರಿಯ ಮುಂದೆ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಕಿಸಾನ್ ಸಭಾದ ಜಿಲ್ಲಾಧ್ಯಕ್ಷ ಹೇ ಉಲಗಪ್ಪ ಮಾತನಾಡಿ, ಕಳೆದ ಐದು ಆರು ದಶಕಗಳಿಂದ ಗಂಗಾವತಿ ಹೋಬಳಿಯ ಆನೆಗುಂದಿ ವ್ಯಾಪ್ತಿಯ ಪ್ರದೇಶಗಳಾದ ಸಾಣಾಪುರ, ರಾಂಪುರ್, ಆನೆಗುಂದಿ, ತಿಮ್ಲಾಪುರ್ ಮತ್ತಿತರರ ಭಾಗಗಳಲ್ಲಿ ರೈತರು ಭೂಮಿಯನ್ನ ಸಾಗುವಳಿ ಮಾಡುತ್ತಾ ಬರಲಾಗಿದ್ದು, ಈಗ ಅರಣ್ಯ ಇಲಾಖೆಯ ಅಧಿಕಾರಿಗಳು ರೈತಾಪಿ ವರ್ಗಕ್ಕೆ ಸಾಗುವಳಿ ಮಾಡಲು ಆಕ್ಷೇಪಣೆ ಮಾಡುವುದರ ಜೊತೆಗೆ ದಿನಂಪ್ರತಿ ಆಗಮಿಸಿ ಮಾನಸಿಕ ಹಿಂಸೆ ನೀಡುತ್ತಿರುವುದು ಕಿಸಾನ್ ಸಭಾ ತೀವ್ರವಾಗಿ ಖಂಡಿಸುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸಿಪಿಐ ಪಕ್ಷದ ಜಿಲ್ಲಾ ಕಾರ್ಯದರ್ಶಿ ತಿಮ್ಮಣ್ಣ ಮಾತನಾಡಿ, ಭೂಮಿಯನ್ನು ತಮ್ಮ ಜೀವನದ ಉಸಿರಾಗಿಸಿಕೊಂಡ ರೈತರನ್ನು ಅರಣ್ಯ ಇಲಾಖೆಯ ಅಧಿಕಾರಿಗಳು ಒಕ್ಕಲೆಬ್ಬಿಸುವುದು ಪಕ್ಷ ತೀವ್ರವಾಗಿ ಖಂಡಿಸುತ್ತದೆ. ಈ ಕುರಿತಂತೆ ಹಲವು ಬಾರಿ ರೈತರು ತಹಶೀಲ್ದಾರರಿಗೆ, ಜಿಲ್ಲಾಧಿಕಾರಿಗಳಿಗೆ ಹಾಗೂ ಕಂದಾಯ ಇಲಾಖೆಯ ಸಚಿವರ ಗಮನಕ್ಕೆ ತಂದರೂ ಇದುವರೆಗೂ ಯಾವುದೇ ಕ್ರಮ ವಹಿಸದೇ ಇರುವುದು ಅಧಿಕಾರಿ ವರ್ಗದವರ ದಿವ್ಯ ನಿರ್ಲಕ್ಷ್ಯಕ್ಕೆ ಹಿಡಿದ ಕನ್ನಡಿಯಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕಿಸಾನ್ ಮಹಾಸಭಾದ ತಾಲೂಕು ಅಧ್ಯಕ್ಷ ಮಂಜುನಾಥ್, ತಾಲೂಕು ಕಾರ್ಯದರ್ಶಿ ಶೇಖಮ್ಮ ಸೇರಿದಂತೆ ರೈತರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ವಲಯ ಅರಣ್ಯಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು.
ಫಾರೆಸ್ಟ್ ಅಧಿಕಾರಿಗಳು ಈ ಕೂಡಲೇ ರೈತರಿಗೆ ಕಿರುಕುಳ ತಪ್ಪಿಸಲೇಬೇಕು, ಬೇಕೇ ಬೇಕು. ಅಖಿಲ ಭಾರತ ಕಿಸಾನ್ ಸಭಾದ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ. ಐವತ್ತರಿಂದ ಅರವತ್ತು ವರ್ಷ ಮಾಡ್ತಕ್ಕಂಥ ರೈತರಿಗೆ ಅರಣ್ಯಾಧಿಕಾರಿಗಳು ಒಕ್ಕಲಿಸಿದಂತೆ ಈ ಕೂಡಲೇ ನಿಲ್ಲಲೇಬೇಕು. ರಾಂಪುರ ಮತ್ತು ಆನೆಗುಂದಿ ಮತ್ತು ಸಣಾಪುರ ಮತ್ತು ತಿಮ್ಲಾಪುರ ರೈತರನ್ನ ಒಕ್ಕಲೆಬ್ಬಿಸಿದಂತ ಅರಣ್ಯಾಧಿಕಾರಿಗಳಿಗೆ ಧಿಕ್ಕಾರ. ಬೇಕೇ ಬೇಕು, ನಮಗೆ ಬೇಕು. ಯಾವುದೇ ಕಾರಣಕ್ಕೂ ರೈತರನ್ನ ಒಕ್ಕಲೆಬ್ಬಿಸಲೇಬಾರ್ದು. ಬೇಕೇ ಬೇಕು, ನಮಗೆ ಬೇಕು. ರಾಜ್ಯದಂತ ನಡೀತಿರುವ ಅಖಿಲ ಭಾರತ ಕಿಸಾನ್ ಸಭಾ ಹೋರಾಟಕ್ಕೆ ಯಾವುದೇ ಕಾರಣಕ್ಕೂ ರೈತರನ್ನ ಒಕ್ಕಲೆಬ್ಬಿಸಲೇಬಾರ್ದು. ರೈತರನ್ನ ಸಾಗುವಳಿ ಮಾಡಕ್ಕೆ ಅವಕಾಶ ಮಾಡಿಕೊಡಲೇಬೇಕು. ಬೇಕೇ ಬೇಕು, ನಮಗೆ ಬೇಕು. ಈಗ ನಡೀತಿರುವಂತ ಆನೆಗುಂದಿ ಮತ್ತು ಸಣಾಪುರ, ತಿಮ್ಲಾಪುರ ಒಕ್ಕೆ ರೈತರನ್ನ ಈ ಕೂಡಲೇ ಒಕ್ಕಲೆಬ್ಬಿಸಂತ ನಿಲ್ಲಿಸಲೇಬೇಕು.
ರೈತರಿಗೆ ನ್ಯಾಯ ಕೊಡಿಸಂತ ಅರಣ್ಯಾಧಿಕಾರಿಗಳು ಈ ಕೂಡಲೇ ಮಾಡಲೇಬೇಕು. ಬೇಕೇ ಬೇಕು, ನಮಗೆ ಬೇಕು. ಅಖಿಲ ಭಾರತ ಕಿಸಾನ್ ಸಭಾ ಹೋರಾಟಕ್ಕೆ, ಅಖಿಲ ಭಾರತ ಕಿಸಾನ್ ಸಭಾ ಹೋರಾಟಕ್ಕೆ. ರೈತರ ಬೇಡಿಕೆ ಈ ಕೂಡಲೇ ಈಡೇರಲೇಬೇಕು. ಬೇಕೇ ಬೇಕು, ನಮಗೆ ಬೇಕು.
ವರ್ಷದಿಂದ ಈ ಒಂದು ವ್ಯವಸಾಯ ಭೂಮಿಯಲ್ಲಿ ನೀವು ಮಾಡ್ತಾ ಇದ್ದೀರಿ?
ನಾವು ಇದು ನಲ್ ಐವತ್ತು ವರ್ಷ ಆಯ್ತು ಸರ್. ಈಗ ಐವತ್ತು ವರ್ಷದಿಂದ ಮೂವತ್ತು ವರ್ಷ ಇಪ್ಪತ್ತೈದು ವರ್ಷವರೆಗೆ ಬರೀ ಡ್ರೈ ಲ್ಯಾಂಡ್ ಸರ್ ಇದು.
ಹ್ಞೂ ಹ್ಞೂ
ನೀರಿಲ್ಲ, ಏನಿಲ್ಲ, ಹೊರಭೂಮಿಗೆ ಮಳೆದ ಮಳ್ರಾಯ್ ಬರ್ಬೇಕು, ಬೆಳಿಬೇಕು, ಹಂಗಾಗಿ ಮಾಡ್ಕೊಂತ ಮಾಡ್ಕೊಂತ ಹೋಗಕತ್ತಿದ್ದೀನಿ ಸರ್.
ಹ್ಞೂ
ಹಾಗಾಗಿ ಈಗ ಒಂದು ಐದಾರು ವರ್ಷದಿಂದ ಈಗ ಸ್ವಲ್ಪ ಗೌರ್ಮೆಂಟ್ ಏನೋ ಸ್ಕೀಮು ಬೋರ್ ಕೊಡ್ತೀವಿ, ಅದನ್ನು ಕೊಡ್ತೀವಿ, ಕರೆಂಟ್ ಕೊಡ್ತೀವಿ ಅನ್ನೋದಕ್ಕೆ ನಾವು ಸ್ವಲ್ಪ ಏನೋ ದನ ಪನ ಕರ ಇದ್ದು ಮಾರ್ಕೊಂಡು ಸ್ವಲ್ಪ ಬೋರ್ ಹಾಕ್ಸ್ಕೊಂಡು ತಿಪ್ಪಲ ಬಿದ್ದು ನೀರು ಬಿದ್ದು ಸರ್, ಕರೆಂಟೂ ಹಾಕ್ಸ್ಕೊಂಡೇನೆ.
ಹ್ಞೂ
ಈಗ ಫಾರೆಸ್ಟವರು ಈಗ ಬಂದು ನಾವು ಇದ್ರ ಪಾಣಿ ಮೇಲೆ ಏನು ಬರ್ದಾರೆ ಸರ್, ಆವತ್ತಿಗೆ ಕೈ ಪಾಣಿ ಬರ್ದಾರೆ. ಕಂಪ್ಯೂಟ್ರ್ ಪಾಣಿ ಬರೆಯೋವರೆಗೂ ಕೈ ಪಾಣಿ ಮೇಲೇ ಆಲ್ ಇಂಡಿಯಾ ಎಲ್ಲ ಕೈ ಪಾಣಿನೇ ಬರ್ದಾರೆ. ಈ
ಏನಂತ ಬರ್ತಾರೆ ಅದ್ರಾಗ?
ಸಜ್ಜಿ ಹಾಕ್ಯಾರ, ಸಜ್ಜಿ ಬರ್ಕೊಂಡು ಹೋಗ್ಯಾರ.
ಹಾಂ
ಕಡ್ಲೆ ಹಾಕಿದರೆ ಕಡ್ಲೆ ಬರ್ಕೊಂಡು ಹೋಗ್ಯಾರ, ಉಳ್ಳಿ ಹಾಕಿದ್ರೆ ಉಳ್ಳಿ ಬರ್ಕೊಂಡು ಹೋಗ್ಯಾರ.
ಹಾಂ
ಆನಂತರ ನವಣೆ
ಬೆಳೆ ಯಾವ ಸಂದರ್ಭ ಬೆಳೆ ಹಾಕಿರಿ, ಬೆಳೆಗಳು ಬರ್ಕೊಂಡು ಹೋಗ್ಯಾರ.
ಆ ಬೆಳೆಗಳು ಬರ್ಕೊಂಡಾರ.
ಪಾಣ್ಯಾಗ ಯಾರ್ದು ಹೆಸರು ಬರ್ತಾ ಇದೆ?
ಆ ಪಾಣಿ ಒಳಗೆ ಆ ಪಾಣಿ ನೋಡ್ಕೋಬೋದು, ಚೆಕ್ ಮಾಡ್ಕೋಬೋದು.
ಹ್ಞೂ
ಹೌದಾ ಸರ್? ನಮ್ಮದು ಆ ಪಾಣಿ ಕಂಪ್ಯೂಟರ್ ಪಾಣಿ ಬಂದಾಗ ತಲಾಟೆಯವ್ರು ಗಿದ್ದವರು ನಮ್ಮದು ನಾಲ್ಕು ಮಂದಿ ಜನದ ಕೂಡಿ ಒಂದೇ ಪಾಣಿಗೆ ಸೇರಿಸ್ಬೇಕಾಗಿತ್ತು ಸರ್. ಅವರು ಸೇರ್ಪಡೆ ಮಾಡಿಲ್ಲ.
ಹ್ಞೂ
ಎದಕ್ಕೆ ಬಿಟ್ಟಾರೋ ಇದಕ್ಕೆ ನಮ್ಗೆ ಗೊತ್ತಾಗಿಲ್ಲ. ನಮ್ಮದು ತಿಮ್ಲಾಪುರ ಕ್ಷೇತ್ರದಲ್ಲಿ ನಮ್ಮ ನಾಲ್ಕು ಜನ ಮಾತ್ರ ಪಾಣಿ ಏರಿಸಿಲ್ಲ ಕಂಪ್ಯೂಟರ್ ಪಾಣಿಗೆ ಗೌರ್ಮೆಂಟು.
ಯಾರ್ದು ಯಾರು ಯಾರ್ದು
ಯಾರು? ಅಬ್ಬು ಬೋಕರ್, ನತ್ತಿಕಾಜ,
ಹಾಂ ಹಾಂ
ಅನಂತರ ರೈಮಾನ್ ಸಾಬ್, ಅನಂತರ ಇಮಾಮ್ ಸಾಬ್.
ಹಾಂ ಹ್ಞೂ
ಈ ಥರ ಈ ನಾಲ್ಕು ಜನದ ಮಾತ್ರ ಆ ಪಾಣಿಯೊಳಗೆ ಒಂದೇ ಹೆಸರು, ಆ ಪಾಣಿ ಒಳಗೆ ಎಲ್ಲರ ಹೆಸರು ಬರಂಗೆ ಅವರು ಮಾಡಿಲ್ಲ.
ಹ್ಞೂ
ಎದಕ್ಕೂ ಮಾಡಿಲ್ಲ ಅನ್ನೋದು ನಮಗೆ ಅರ್ಥ ತಿಳಿದಿಲ್ಲ, ನಮಗೆ ಗೊತ್ತಾಗಿಲ್ಲ. ಇವಾಗ ಇವಾಗ ನಾವು ನೋಡಿದ್ರೆ ಕಂಪ್ಯೂಟರ್ ಪಾಣಿಯಾಗ ನಮ್ಮ ಹೆಸರುಗಳು ಬರೋಲ್ಲ.
ಹ್ಞೂ
ಹಾಗಾಗಿ ನಾವು ಮಾಡ್ಕೊತ ಇದ್ದೀವಿ. ಮತ್ತು ಈಗ ನೀ ಈ ಬೆಳೆಗೆ ಏನು ಮಾಡಿದ್ರು ಅವ್ರು ಯಾರ್ಯಾರೋ ಗುದ್ದಾಡ್ಕೊಂಡ್ರು. ಗುದ್ದಾಡ್ಕೊಂಡ ನಂತರ ಎಲ್ಲ ನಾವು ಕುಣಿ ತೆಗಿತೀವಿ, ಗಿಡ ಹಾಕ್ತೀವಿ ಅಮ್ಮಮ್ಮ ಅಂತ ಹೇಳಿದ್ರು ಸರ್. ಕುಣಿ ತೆಗೆದು ಗಿಡ ಹಾಕೋದು ಸಾಗುವಳಿ ಮಾಡಿ ಭೂಮಿನಾಗ ನೀವು ಗಿಡ ಹಾಕ್ತೀನಂದರೆ ಇಡೀ ಈಗ ಹತ್ತು ವರ್ಷದ ಒಳಗಡೆ, ಹತ್ತು ವರ್ಷದ ಮ್ಯಾಲ್ಗಡೆ ನೀವು ಗುಡ್ಡದ ಪ್ರದೇಶ ನಿಮ್ಮದು ಬೌಂಡ್ರಿ ಏನು ಐತಲ್ಲ, ಅದ್ರ ಒಳಗೆ ಐದು ವರ್ಷದ ಗಿಡ ಬೆಳೆಸಿದ್ದು ನೀವು ನಮಗೆ ತೋರಿಸ್ರಿ.
ಹ್ಞೂ
ಒಂಥರ ನೀವು ಬೌಂಡ್ರಿ ಫಿಕ್ಸ್ ಮಾಡ್ಕೊಂಬಿಟ್ಟಿರಿ, ಅಥವಾ ಕೊಪ್ಪಳ ಇತ್ತ ಗಂಗಾವತಿ ಏರಿಯಾ ಅಂತಂದು ಫಿಕ್ಸ್ ಮಾಡ್ಕೊಂಬಿಟ್ಟಿರಿ ನಾವು ಕೇಳಿದಾಗ. ಆಯ್ತು ಬಿಡು, ನಮ್ಗೆ ಅವರು ಏನು ತೊಂದರೆ ಮಾಡಿಲ್ಲ, ನಾವು ಅವ್ರಿಗೆ ತೊಂದರೆ ಮಾಡಿಲ್ಲ, ನಾವು ಮಣ್ಣು ಮಾರಾಟ ಮಾಡಿಲ್ಲ. ನಮ್ಮ ತಿಪ್ಪಲ ನಾವು ಗೆದ್ದಿಗೂ ಏನಾರು ಮಣ್ಣಿದ್ರು ಇಲ್ಲ ಬಂಡಿ ಪಂಡಿದ್ರು ಮುಚ್ಕೊಂಡು ಬೆಳ್ಕನಕತ್ತೀವಿ, ಬದ್ಕಕತ್ತೀವಿ ನಾವು. ಕಲ್ಲು ಮಾರಿಲ್ಲ, ಮಣ್ಣು ಮಾರಿಲ್ಲ. ಮತ್ತು ಈ ಥರ ರೈತರಿಗೆ ತೊಂದರೆ ಮಾಡಿದರೆ ನಾವು ಎಲ್ಲಿ ಹೋಗ್ಬೇಕು? ಎಮ್ ಎಲ್ ಅವರಿಲ್ಲ, ಈ ತಾಲೂಕಾಗಿ ಎಮ್ ಎಲ್ ಅವರನ್ನೇ ಕರುವಾಗ್ಯಾರ.
ಈ ಭೂಮಿ ಬಿಟ್ಟು ಬೇರೆ ಜ ಭೂಮಿ ಇಲ್ಲ ನಿಮ್ಮದು.
ಈ ಭೂಮಿ ಬಿಟ್ಟು ನಮ್ಮದು ಬೇರೆ ಭೂಮಿ ಇಲ್ಲ. ಎಲ್ಲಾದರೆ ನೀವು ತಹಸೀಲ್ದಾರಿ ತಹಸೀಲ್ದಾರಿ ಲೆವೆಲ್ಲು ನೀವು ಪರೀಕ್ಷೆ ಮಾಡ್ಬೋದು.
ಯಾವ ಊರು ಎಮ್ ಎಲ್ ಎ ಬರ್ತಾರೆ ನಿಮಗೆ? ಯಾವ ಊರು ಎಮ್ ಎಲ್ ಎ ಬರ್ತಾರೆ ನಿಮಗೆ?
ನಮ್ಮ ಗಂಗಾವತಿ ಎಮ್ ಎಲ್ ಅವರು ಬರ್ತಾರೆ, ಕೊಪ್ಪಳ ಜಿಲ್ಲಾ.
ಹೌದಾ? ಹಾಂ.
ಮತ್ತು ಅವರೂ ಎಲ್ಲಿರ್ತಾರೋ ಎಲ್ಲಿಲ್ಲ.
ಅಲ್ಲ ಅಲ್ಲ ಅಲ್ಲ, ನನ್ನ ಈಗ ಅವ್ರಿಗೆ ನೀವು ಭೇಟಿಯಾಗಿದ್ರ ಎಲ್ಲಿರ್ತಾರಂತಲ್ಲ, ನಿಮ್ಮ ಕೆಲಸ ಇದ್ದ ಮೇಲೆ ನೀವು ಭೇಟಿ ಆಗ್ಬೇಕು.
ನಾವು ಭೇಟಿಯಾಗಕ್ಕೆ ಹೋಗಿದ್ವಿ, ಬೆಂಗಳೂರಿನಾಗ ಇದ್ದಾರೆ ಅಂದರು.
ನಾಳೆ ಹನ್ನೊಂದು ಗಂಟೆಗೆ ಕೊಪ್ಪಳದ ಗಂಗಾವತಿ ಒಳಗೆ ನಗರಸಭೆಗೆ ಬರ್ತಾ ಇದ್ದಾರೆ ಅವ್ರು.
ಹಾಂ,
ನಗ ಗಂಗಾವತಿ ನಗರಸಭೆ ಹತ್ರ ನೀವು ಬರ್ರಿ, ಜೆ ವಿ ಮೀಟಿಂಗಿಗೆ ನಾನು ಭೇಟಿ ಮಾಡಿಸ್ತೇನೆ.
ಹೌದು ಸರ್, ಹೌದು ಸರ್. ನೀವು ಭೇಟಿ ಮಾಡ್ತೀನಿ ಅಂದರೆ ಬರ್ತೀವಿ ಸರ್ ನಾವು.
ಹಾಂ, ಆಜು ಬಾಜು ರೈತರಿಗೆ ಕರ್ಕೊಂಬರ್ರಿ, ಭೇಟಿ ಮಾಡಿಸಿ ಹಿಂಗೆ ಉಳುಮೆ ಮಾಡ್ಕೊಂಡು
ಏನು ಸರ್? ಹ್ಞೂ
ಮನೆ ಮನವಿ ಪತ್ರ ಕೊಡೋಣ.
ತಿನ್ನಕತ್ತಾರ. ಆ ರೈತರಿಗೆ ಒಂದು ಮನವಿ ಪತ್ರ ರೆಡಿ ಮಾಡಿ ಕೊಡ್ಬೇಕು ಎಮ್ ಎಲ್ ಎ ಅವರಿಗೆ.
ಹಾಂ, ಹೌದು ಸರ್.
ಹಾಂ, ಎಮ್ ಎಲ್ ಎ ಮನವಿ ಪತ್ರ ಮಾಡಿ ಕೊಟ್ಟರೆ ಎಮ್ ಎಲ್ ಎ ಅವ್ರು ಏನು ಮಾಡ್ತಾರೆ, ಅವರಿಗೆ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆಗೆ ಮಾತಾಡ್ತಾರೆ.
ಹಾಂ
ಹೌದಯ್ಯ, ನೀನು ಯಾವುದೇ ಕಾರಣಕ್ಕೆ ಫಾರೆಸ್ಟಲ್ಲಿ ಇರ್ತಕ್ಕಂಥ ಗಿಡಗಳನ್ನು ನೀನು ಹಾಕಿ ಬೆಳೆಸಿದರೆ ರೈತರು ಹೋಗಿ ನಷ್ಟ ಮಾಡಿದರೆ ಅವ್ರ ಮೇಲೆ ಕೇಸ್ ಮಾಡ್ಬೋದು.
ಹ್ಞೂ ನಾವು ಕಡ್ಕೊಂಡು ಏನಾರು ಮಾರಾಟ ಮಾಡಿದರೆ ನೀವು ಮಾಡ್ಬೋದು ಸರ್ ನಮ್ಗೆ.
ಹಾಂ, ನೀವು ಅಲ್ಲಿ ಅವರು ಮಣ್ಣು ತೆಗೆದಿಲ್ಲ, ಅದ್ರಾಗಿರ್ತಕ್ಕಂಥ ಗಿಡಗಳು ಯಾವ ಮಾರಿಲ್ಲ, ನೀವು ಭತ್ತ ಬೆಳೆದು ಜೀವನ ಮಾಡಕತ್ತೀರಿ.
ಹ್ಞೂ ಹೌದು ಸರ್,
ಇಂಥದ್ರಲ್ಲಿ ಅಧಿಕಾರಿಗಳು ಬಂದು ನಮ್ಮ ಮೇಲೆ ದೌರ್ಜನ್ಯ ಮಾಡಕತ್ತಾರ.
ಹೌದು ಸರ್. ಅವರು ನಮ್ಮ ಏಷಬವರು ಕರೆ ಕಳಿಸಿದ್ರು, ಏನು ಸಾವು ನೀನು ವಯಸ್ಸು ಎಷ್ಟು ಅಂದರು. ನಮ್ಮದು ಎಪ್ಪತ್ತೆರಡು ಐತೆ ಸರ್. ಎಷ್ಟು ವರ್ಷದಿಂದ ಮಾಡೋಕತ್ತಿ? ಐವತ್ತು ವರ್ಷದಿಂದ ಮಾಡೋಕತ್ತೀನಿ ಸರ್. ಅಲ್ಲಪ್ಪ, ಮತ್ತು ಇಷ್ಟಂತೂ ಹೇಳ್ಯಾರ. ಅಲ್ಲಪ್ಪ, ಈಗ ನಮಗೆ ಬಿಟ್ಕೊಡ್ರಿ ಸಾಬ್ರ, ಇವ್ರನ್ನ ಒದ್ದು ಹೊರಗೆ ಹಾಕಿಬಿಡ್ತೀನಿ ಅಂತಂದು ಅವ್ರ ಹತ್ರ ಒಬ್ಬರು, ಅವ್ರ ಹೆಸರು ನನಗೆ ಮಾಹಿತಿ ಸಿಗಲಿಲ್ಲ. ಅದೇ ಫಸ್ಟ್ ಆಫ್ ಆಲ್ ನಾವು ಹೋಗಿದ್ವಿ. ಈ ಥರ ದೌರ್ಜನ್ಯ ಮಾತು ಮಾತಾಡಿದರು. ನಾವು ಮಾತಾಡಲಿಕ್ಕೆ ಅವರು I S C ಸಾಬ್ರು ಆಗ್ತಾರೆ, ಸ್ವಲ್ಪ ನಿಧಾನ ಮಾಡಿ ಎರಡೇ ಮಾತು ಮಾತಾಡಿದರು. ನಾನು ಎರಡೇ ಮಾತು ಮಾತಾಡೀನಿ, ಹೆಚ್ಚಿಗೆ ಮಾತಾಡ್ತಿದ್ದೆ. ಏನು ರೀ ಸಾಬ್ರು ಈ ಥರ ದೌರ್ಜನ್ಯ ಮಾಡ್ತೀವಿ, ನಾವು ಏನು ಮಾತಾಡೀವಿ ನಿಮ್ಮ ಬಗ್ಗೆ, ನಾವೇನು ತಪ್ಪು ಕೆಲಸನ ನಾವೇನು ಮಾತಾಡೀವಿ, ಈ ಥರ ಮಾತಾಡಕತ್ತೀರಿ ರೈತರನ್ನ ಅನ್ಬೇಕು ಅನ್ಕಂದೆ. I S ಆಫೀಸರೇ ಕುಂತ್ಕೊಂಡಾರ, ಸೇ ಸುಮ್ಮನೆರಪ್ಪ ಆಗುವ ಅಂತ ಹೇಳ್ಯಾರ. ನಾವು ಅಲ್ಲಿಗೆ ಗಪ್ಪಾಗೀವಿ ಸರ್.
ಆಯ್ತು, ಲೋಕಾಯುಕ್ತನಾಗ ಒಂದು ಕಂಪ್ಲೇಂಟ್ ಕೊಟ್ಟರೆ
ಲೋಕಾಯುಕ್ತವ್ರು ಕೊಟ್ಟಿಲ್ಲ ಸರ್, ಮತ್ತೆ ಆ ತಿರ್ಗಿ ಅವ್ರು ಬಂದಿಲ್ಲ.
ಹ್ಞೂ
ಅವರು ಅಲ್ಲಿ ಕುಣಿ ಮಾಡ್ಬೇಕಾದ್ರೆ, ಸಾಗುವಳಿ ಮಾಡಿದ ಗೆದ್ದೆ ಕುಣಿ ಮಾಡ್ಬೇಕಾದ್ರೆ ನಮ್ಮ ಗೆದ್ದೆ ತನಕ ಬಂದಿದ್ದರು. ಬಂದು ಮೇಡಮ್ ಅವ್ರು ಕೇಳಿದ್ರು, ಅಲ್ಲಪ್ಪ ಕಟಾವು ಯಾವಾಗ ಬರ್ತದೆ ಅಂದರು. ಕಟಾವನ್ನು ಎರಡು ತಿಂಗಳು ಬೇಕಮ್ಮ ಮೇಡಮ್ ಅವರು ಅಂದೆ. ನಾವು ಏನು ಕೇಳಿವಿ, ನಮ್ಮ ಮಗು ನಾನು ನಿಮ್ಮದು ಮ್ಯಾಲಿಂದ ಎಲ್ಲಿ ಹಾಕಬೇಕು ಎಲ್ಲಿ ಹಾಕ್ರಿ ಅಂತಂದು ಆದೇಶ ಬಂದತ್ತ ನಮಗೊಂದು ಲೆಟ್ರ್ ಬೇಕು, ಕಾಪಿ.
ನಮಗೆ ಕೊಡಿರಿ, ನಿಮ್ಮ ಕೆಲಸ ನೀವು ಮಾಡ್ಕೊಳ್ರಿ ಅಂತ ಹೇಳೀನಿ ಸರ್. ಎರಡೇ ಮಾತು ಅವ್ರ ಹತ್ರ ಮಾತಾಡೀನಿ.
ಭಾಳ
ದಾಖಲಾದ ಇದಾವೆ ನಾನು ತಕ ಬೇಕಾದ್ರೆ ತಗೊಂಬಂದು ನಿಮ್ಗೆ ತೋರಿಸಿ ನಮ್ಮವರು ಅದನ್ನು ಕೂಡ ಹೇಳಿ ನಾನು.
ರೈಟ್ ಸುಬ್ಬಾರಾವ್, ಆಯ್ತು, ಧನ್ಯವಾದಗಳು.
ಆಯಿತು. ಏನು ಸರ್, ಅಧಿಕಾರಿಗಳು ಇಂಥ ಟೈಮ್ನಾಗ ರೈತರಿಗೆ ಕಷ್ಟ ಬಂದಾಗ ನಮ್ಮ ಎಮ್ ಎಲ್ ಎ ಸಾಬ್ರು ಇರ್ತಾರೆ, ಸಾಬ್ರು ಇರ್ತಾರಂತ ನಾವು ಕಷ್ಟ ಬಿದ್ದು ಊಟಕ್ಕೆ ಮಾಡ್ತೀವಿ, ಅವ್ರಿಗೆ ಸಹಾಯ ಮಾಡ್ತೀವಿ. ನಮಗೇನು ಸರ್?
ವಲಯ ಅರಣ್ಯಾಧಿಕಾರಿಗಳ ಕಾರ್ಯಾಲಯ ಗಂಗಾವತಿ. ಮಾನ್ಯರೇ, ವಿಷಯ ಗಂಗಾವತಿ ತಾಲೂಕಿನ ಆನೆಗುಂದಿ, ಸಣಾಪುರ, ರಾಂಪುರ, ತಿಮ್ಲಾಪುರ ಗ್ರಾಮಗಳಲ್ಲಿ ಅರಣ್ಯಾಧಿಕಾರಿಗಳು ಭೂಮಿ ಸಾಗುವಳಿ ಮಾಡುವ ರೈತರನ್ನು ಒಕ್ಕಲೆಬ್ಬಿಸಿದ್ದು ಅದನ್ನು ಕೈಬಿಡುವ ಕುರಿತು ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಗಂಗಾವತಿ ತಾಲೂಕಿನ ಗಂಗಾವತಿ ಹೋಬಳಿ ಆನೆಗುಂದಿ, ಸಣಾಪುರ ಮತ್ತು ರಾಂಪುರ, ತಿಮ್ಲಾಪುರ ಗ್ರಾಮದ ಸರ್ವೆ ನಂಬರ್ ಮೂವತ್ತ್ನಾಲ್ಕರಲ್ಲಿ ಬರುವ ಐವತ್ತರಿಂದ ಅರವತ್ತು ವರ್ಷಗಳಿಂದ ಹಲವಾರು ರೈತರು ಭೂಮಿಯನ್ನು ಸಾಗುವಳಿ ಮಾಡಿಕೊಂಡು ಬರ್ತಿದ್ದು, ಇಂದಿನವರಿಗೆ ಅರಣ್ಯ ಪ್ರದೇಶದಲ್ಲಿ ಯಾವುದೇ ರೀತಿಯಿಂದ ತೊಂದರೆ ಮಾಡದೆ ರೈತರು ತಾವು ಕಬ್ಜಾ ಸ್ವಾಧೀನ ಹೊಂದಿದ ಭೂಮಿ ಭೂಮಿಯನ್ನು ಸಾಗುವಳಿ ಮಾಡ್ತಿದ್ದು, ಈಗ ಸದರಿ ಸಾಗುವಳಿ ಮಾಡುವ ರೈತರನ್ನು ಅರಣ್ಯ ಇಲಾಖೆ ಅಧಿಕಾರಿಗಳು ನೀವು ಭೂಮಿಯ ಸಾಗುವಳಿ ಮಾಡಬೇಡಿ ಎಂದು ದೌರ್ಜನ್ಯ ದಬ್ಬಾಳಿಕೆಯನ್ನು ಮಾಡ್ತಿದ್ದಾರೆ. ಆದರೆ ರೈತರು ಐವತ್ತರವತ್ತು ವರ್ಷಗಳ ಕಾಲ ರೈತರು ಜಿಲ್ಲಾಡಳಿತಕ್ಕೆ ಮತ್ತು ಸರ್ಕಾರದ ಗಮನಕ್ಕೆ ತಂದರೂ ಸಹ ಇವರಿಗೆ ಯಾವುದೇ ರೀತಿಯಿಂದ ತೊಂದರೆ ಮಾಡಿರುವುದಿಲ್ಲ. ಮತ್ತು ಸುಪ್ರೀಂ ಕೋರ್ಟ್ ಆದೇಶ ಪ್ರಕಾರ ಸಾಗುವಳಿ ಮಾಡುವ ರೈತರನ್ನು ಒಕ್ಕಲೆಬ್ಬಿಸಿದೆ ಸಾಗುವಳಿ ಮಾಡಲು ಅವಕಾಶ ಮಾಡಿಕೊಡಬೇಕೆಂದು ಸುಪ್ರೀಂ ಕೋರ್ಟ್ ನ್ಯಾಯಾಲಯದ ಆದೇಶ ಇರುತ್ತದೆ. ಆದರೆ ಇತ್ತೀಚೆಗೆ ಕೆಲವು ಅಧಿಕಾರಿಗಳು ತಮ್ಮ ಲಾಭಕ್ಕಾಗಿ ರೈತರನ್ನು ಒಕ್ಕಲೆಬ್ಬಿಸುವ ಕೆಲಸ ಮಾಡ್ತಿದ್ದಾರೆ. ಒಟ್ಟಾರೆ ಕೊಪ್ಪಳ ಜಿಲ್ಲೆಯಲ್ಲಿ ಅರಣ್ಯ ಅಧಿಕಾರಿಗಳು ಪ್ರ ಅರಣ್ಯ ಪ್ರದೇಶದಲ್ಲಿ ಬಂಡವಾಳ ಸಹಾಯಗಳು, ಫ್ಯಾಕ್ಟರಿಗಳು, ಅಕ್ರಮ ರೆಸಾರ್ಟ್ಗಳು ಮಾಡಲು ಭೂಮಿಯನ್ನು ವಶಪಡಿಸಿಕೊಂಡು ಅವರ ಹತ್ರ ಹೋಗಲಾರದೆ ಈಗ ಹನುಮ ಜನ ಜನಿಸಿದ ಸ್ಥಳ ಎಂದು ಇತ್ತೀಚೆಗೆ ಪ್ರಸಿದ್ಧ ಹೊಂದಿ ದೇಶದ ಗಮನ ಸೆಳೆದ ಪ್ರಯುಕ್ತ ಎಲ್ಲರ ಕಣ್ಣು ಇಲ್ಲಿನ ರೈತರು ಮತ್ತು ಅಹಿಂದ ಬಡವರ ಮೇಲೆ ಬಿದ್ದಿದೆ. ಇಲ್ಲಿನ ಜನರು ಮಣ್ಣಿನಲ್ಲಿ ಬೆವರು ಸುರಿಸಿದ್ದಾರೆ. ಈ ಮಣ್ಣು ಇವರಿಗೆ ಆಶ್ರಯ ಆಗಿದೆ, ಈ ನೆಲವೇ ಉಸಿರಾಗಿದೆ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಾವು ಸದಾ ಬಡವರು ಮತ್ತು ರೈತರ ಪರ ಅಂತೇಳಿ ಆ ಜನರ ಹಿತವನ್ನು ಬಯಸುವವರು. ಇಲ್ಲಿನ ಜನರು ನೆಮ್ಮದಿಯಿಂದ ದುಡಿದು ಬದುಕು ಕಟ್ಟಿಕೊಳ್ಳಲು ಅರಣ್ಯ ಇಲಾಖೆ ಹೊರಡಿಸಿದ ಅಧಿಸೂಚನೆಯನ್ನು ಹಿಂಪಡೆಯಲು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ. ಒಂದು ವೇಳೆ ತಾವು ರೈತರು ಒಕ್ಕಲೆಬ್ಬಿಸುವ ಕೆಲಸ ಮಾಡಿದ್ದಾದರೆ ನಿಮ್ಮಗಳ ವಿರುದ್ಧ ಸಾವಿರಾರು ರೈತರು ಬೀದಿಗೆ ಬಂದು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗುವುದು. ವಂದನೆಗಳೊಂದಿಗೆ ಹುಲಗಪ್ಪವರು ಜಿಲ್ಲಾಧ್ಯಕ್ಷರು, ಮಂಜುನಾಥ ಅಧ್ಯ ತಾಲೂಕು ಅಧ್ಯಕ್ಷರು, ಗಂಗಾವತಿ ಶೇಖಮ್ಮ ತಾಲೂಕು ಕಾರ್ಯದರ್ಶಿ.
ಸರಿ.
ಇದನ್ನು ರಿಸೀವ್ ಕೊಡ್ರಿ ನಿಮಗೆ, ಇದನ್ನು ರಿಸೀವ್ಡ್ ಹಾಕಿ ಕೊಡ್ರಿ.
ಹ್ಞೂ.
ಈಗ ಇದ್ರ ಬಗ್ಗೆ ತಾವು
ಒಂಚೂರು ಮಾತಾಡ್ಬೇಕಲ್ಲ.
ಇವರು ಅರ್ಜಿ ಕೊಟ್ಟಿದ್ದಾರೆ. ನಮ್ಮ ಆರ್ ಎಫ್ ಅವರು ಕೊಪ್ಪಳದವರು ಇನ್ಚಾರ್ಜ್ ಇದ್ದಾರೆ, ವಲಯಾಧಿಕಾರಿಗಳು.
ಅಲ್ಲಿ ಅಲ್ಲಿ
ಇವತ್ತು ಅವರು ಕೊಪ್ಪಳದವರು ಇದ್ದಾರೆ. ಅವರು ಬಂದ ನಂತರ ಅವರು ಟೇಬಲ್ಗಿಟ್ಟು ಅವರು ಏನಂತಾರೆ ಅದನ್ನು ತಮಗೆ ವಾಪಸ್ ಮಾಹಿತಿ ಕೊಡ್ತೀವಿ.
ವಲಯ ಅರಣ್ಯಾಧಿಕಾರಿಗಳು ರೈತರ ಹತ್ರ ಉಳುಮೆ ಮಾಡ್ತಕ್ಕಂಥ ರೈತರ ಹತ್ರ ಹೋಗಿ ನೀನು ಜಾಗ ಖಾಲಿ ಮಾಡು, ಈ ಭೂಮಿ ಬಿಟ್ಕೊಡಂತೇಳಿ ಅವರಿಗೆ ಹೇಳ್ತಕ್ಕಂಥದ್ದು ಸರಿಯಲ್ಲ. ಯಾಕಂದ್ರೆ ಸುಮಾರು ಐವತ್ತರಿಂದ ಅರವತ್ತು ವರ್ಷ ತಕ್ಕನ ಇಲ್ಲಿವರೆಗೂ ಭೂಮಿ ಉಳಿ ಮಾಡಿಕೊಂಡು ಈ ದೇಶಕ್ಕೆ ಅನ್ನ ಕೊಡಂತ ರೈತರಿಗೆ ಏಕಾಏಕಿ ನಾವು ಭೂಮಿ ಬಿಡಪ್ಪ ಅಂತ ಹೇಳಿದ್ರೆ ಅದು ಫಾರೆಸ್ಟ್ ಆಫೀಸರ್ಗೆ ಶ್ರೇಷ್ಠದೂ ಅಲ್ಲ, ಸರ್ಕಾರದ ಡಿ ಸಿನೂ ಆದೇಶನೂ ಅಲ್ಲ. ನಾವು ಕೇಳ್ತಾ ಇರೋದು, ಅಲ್ಲಿ ಏನಾದ್ರೂ ಕಲ್ಲು ಹೊಡೆದ್ರೆ ಅಥವಾ ಫಾರೆಸ್ಟ್ ಅರಣ್ಯನ ಗಿಡಗಳನ್ನು ಏನಾದರೂ ಒಡೆದಾಕಿದ್ರೆ, ಅವ್ಯವಹಾರಗಳು ಏನಾದರೂ ನಡೆದಿದ್ರೆ ಫಾರೆಸ್ಟ್ ಆಫೀಸಲ್ಲಿ ಅವರು ನಿರ್ದಾಕ್ಷಿಣ್ಯವಾಗಿ ಕ್ರಮ ತೆಗೆದುಕೊಳ್ಳೋಕೆ ನಮ್ದೇನು ತಕರಾರಿಲ್ಲ. ಆದರೆ ರೈತ ಅರವತ್ತು ವರ್ಷದಿಂದ ಭೂಮಿ ಉಳುಮೆ ಮಾಡಿ ಈ ದೇಶಕ್ಕೆ ಅನ್ನ ಕೊಡೋದ್ರ ಜೊತೆಗೆ ನೀವು ಸಹ ಅನ್ನ ತಿಂತ ಇದ್ದೀರಿ, ಫಾರೆಸ್ಟ್ ಆಫೀಸರ್ಗಳು ಸಹ ಅನ್ನ ತಿಂತೀರಿ. ಆ ದೇಶ ಅನ್ನ ಬೆಳಿಲ್ಲ ಅಂದ್ರೆ ನಮಗೆ ಅನ್ನ ಇಲ್ಲ. ಇವತ್ತು ಸುಪ್ರೀಂ ಕೋರ್ಟ್ ಗೈಡೆನ್ಸ್ ಐತೆ, ಯಾರ ರೈತರು ಭೂಮಿ ಉಳುಮೆ ಮಾಡ್ತಾರೆ ಅವ್ರಿಗೆ ಯಾರಿಗೂ ಒಕ್ಕಲಿಗೆ ಎಬ್ಬಿಸಬಾರ್ದು, ಅವರಿಗೆ ಉಳುಮೆ ಮಾಡಕ್ಕೆ ಅವಕಾಶ ಕೊಡ್ಬೇಕಂತೇಳಿ ಸುಪ್ರೀಂ ಕೋರ್ಟ್ ಗೈಡೆನ್ಸ್ ಇದ್ರು ಕೂಡ ಇವರು ಆದೇಶಕ್ಕೆ ಕಿಮ್ಮತ್ತು ಕೊಡ್ಲಾರ್ದೆ ರೈತರನ್ನ ಬಲಿಪಶು ಮಾಡೋಕಂತ ಕೆಲಸ ಮಾಡ್ತಾ ಇದ್ದಾರೆ. ಒಂದು. ಎರಡನೇದು, ಕೊಪ್ಪಳ ಜಿಲ್ಲೆಯಲ್ಲಿ ಪಟ್ಟಭದ್ರ ಬಂಡವಾಳಶಾಹಿಗಳು, ಫಾರೆಸ್ಟ್ ಆಫೀಸ್ಗಳು, ಫಾರೆಸ್ಟ್ ಆಫೀಸಲ್ಲಿ ವ್ಯಾಪ್ತಿಗೆ ಬರ್ತಕ್ಕಂಥ ಭೂಮಿ ಏನಿದೆಯಲ್ಲ ಇವತ್ತು ಗಣಿಗಾರಿಕೆ ಮಾಡ್ತಾ ಇದ್ದಾರೆ, ಫ್ಯಾಕ್ಟ್ರಿಗಳು ಹಾಕ್ತಾ ಇದ್ದಾರೆ. ಅಲ್ಲಿ ಹೋಗಿ ಇದು ಮಾಡ್ರಿ ನೀವು. ರೈತರನ್ನ ಒಕ್ಕಲೆಬ್ಬಿಸೋ ಕೆಲಸ ಇದೆ, ದಯವಿಟ್ಟು ತಾವು ಮಾಡಬಾರ್ದು. ನಾವು ಈ ಸಾಂಕೇತಿಕವಾಗಿ ಇದು ಹೋರಾಟ, ಮುಂದೆ ಏನಾದರೂ ರೈತರ ಪರವಾಗಿ ಅಥವಾ ರೈತರ ವಿರುದ್ಧ ನೀವೇನಾದ್ರೂ ಕ್ರಮ ತಗೊಂಡಿದ್ರೆ ಇಡೀ ಕೊಪ್ಪಳ ಜಿಲ್ಲೆಯಲ್ಲಿ ಲಕ್ಷಾಂತರ ಜನ ರೈತರು ಸೇರಿ ನಿಮ್ಮ ವಿರುದ್ಧ ಹೋರಾಟ ಮಾಡಬೇಕಾಗತ್ತಂತ ಹೇಳಿ ನನ್ನ ಮಾತಾಡೋಕೆ ಅವಕಾಶ ಮಾಡಿಕೊಂಡು ತಮ್ಮ ವಂದಿಸಿ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಅಣ್ಣ ತಮ್ಮಂದಿರೇ ಮತ್ತು ನಮಗೆ ಸಹಕಾರವಾಗಿ ಬಂದಿರತಕ್ಕಂಥ ಪೊಲೀಸು ಸಿಬ್ಬಂದಿಗಳೇ ಮತ್ತು ಬಂಧುಗಳೇ, ಇವತ್ತಿನ ಏನು ರೈತರ ಸಲುವಾಗಿ ಏನು ಹೋರಾಟ ನಡೆಸಿದ್ದೀವಿ. ತಿಮ್ಲಾಪುರದಲ್ಲಿ ಸುಮಾರು ಸರ್ವೆ ನಂಬರು ಮೂವತ್ತ್ನಾಲ್ಕರಲ್ಲಿ ಸುಬ್ಬರಾವು ಮತ್ತು ಯಾಕೋಬ್ ಸಾಬ್ ಮತ್ತು ಇನ್ನೊಂದು ನಾ ಎಂಟತ್ತು ಕುಟುಂಬಗಳು ಸುಮಾರು ವರ್ಷ ಅಂತಂದರೆ ಕನಿಷ್ಠ ಅರವತ್ತು ವರ್ಷಗಳಿಂದ ಅದರಲ್ಲಿ ಬೆಳೆದು ಬಿತ್ತಿ ಬೆಳೆದು ಅಲ್ಲಿ ಇರ್ತಕ್ಕಂಥ ಮಳೆಗೆ ಬೆಳೀತಿದ್ರು. ಅದಾದ ಮೇಲೆ ಅಲ್ಲಿ ಬೋರ್ವೆಲ್ ಹಾಕ್ಕೊಂಡು ಭತ್ತನ ಬೆಳೀತಕ್ಕಂಥ ಕೆಲಸ ಮಾಡ್ತಕ್ಕಂಥ ರೈತರನ್ನ ಇವತ್ತು ಗುಡ್ಡ, ಈ ಗುಡ್ಡಗಳ ಗುಡ್ಡದಲ್ಲಿ ಕೆಲಸ ಮಾಡ್ತಕ್ಕಂಥ ಬೇರೆ ಬೇರೆ ತಾ ಜಿಲ್ಲೆಗಳಿಂದ ಬಂದು ರಾತ್ರಿನೇ ಕಲ್ದಂಡುಗಳ ಕಟಾವು ಮಾಡಿ, ಸೈಜ್ಗಳೆಲ್ಲ ಕಟಾವು ಮಾಡಿ ಮತ್ತು ದೊಡ್ಡ ದೊಡ್ಡ ಮರುಮು ಕಂಕರು ಇವನ್ನೆಲ್ಲ ತುಂಬ್ಕೊಂಡು ಹೋಗಂತಾರೆ ನಾವು ಬಿಟ್ಟಿರಿ. ಇವತ್ತು ಅವ್ರಿಗೆ ಸಹಕಾರ ಅದಕ್ಕೆ ಪರ್ಮಿಷನ್ ಕೊಟ್ಟಿರಿ ನಮ್ಮದು ನಮ್ಗೆ ಕೊಡಬೇಕು ಒಂದು. ಅದ್ರ ಜೊತೆಗೇನೆ ತಿಮ್ಲಾಪುರ ನರ್ಸ ಯಾವುದೋ ಸಂಗಾಪುರ, ಆನೆಗೊಂದಿ, ರಾಂಪುರ, ಮಲ್ಲಾಪುರ ಇಲ್ಲೇನು ಗಣಿಗಾರಿಕೆ ನಡೀತಾ ಇದೆ. ಆ ಗಣಿಗಾರಿಕೆ ಪರ್ಮಿಷನ್ ಸಿಕ್ಕಿದ್ದಂದರೆ ನಮ್ಮ ಸಂಘದ ಸದಸ್ಯರಿಗೆ ಅದು ಮಾಹಿತಿ ಕೊಡಬೇಕು. ಅದ್ರ ಜೊತೆಗೆ ಅಲ್ಲಿ ಸ ಸುಬ್ಬರಾವು ಮತ್ತು ಉಳಿದ ಮುಸ್ಲಿಂ ಬಾಂಧವರು ಏನು ಆ ಭೂಮಿಗಾಗಿ ನಂಬಿಕೊಂಡಿರ್ತಕ್ಕಂಥ ಜನರು ಏನಿದಾರ ಅವ್ರನ್ನ ಒಕ್ಕಲೆಬ್ಬಿಸಬಾರ್ದು. ಈಗಾಗಲೇ ಬೆಳು ಕೆಲವು ಬೆಳಿತಕ್ಕಂಥ ಹೊಲದಾಗ ನೀವು ಆ ಇದನ್ನು ತೆಗ್ದೀರಿ, ಟ್ರಂಚ್ ತೆಗ್ದಿರಿ. ನಿಜವಾಗಲೂ ನೀವು ಅರಣ್ಯನ ಕಾಯ್ತಕ್ಕಂಥ ಜನ, ನೀವು ಅರಣ್ಯನ ರಕ್ಷಣೆ ಮಾಡ್ತಕ್ಕಂಥವ್ರು. ಆ ರೈತ ಬೆಳಿತಕ್ಕಂಥ ಭೂಮಿಲಿ ತೆಗೆದಪ್ಪ ಅಂದ್ರೆ ಆ ರೈತ ಎಲ್ಲಿಗೆ ಹೋಗ್ಬೇಕು? ಇವತ್ತು ಸರ್ವೆ ನಂಬರ್ನಾಗೆ ಮೂವತ್ತ ನಾಲ್ಕರಲ್ಲಿ ಏನು ಕಬ್ಜಾ ಇರ್ತಕ್ಕಂಥ ಜನರನ್ನ ಒಕ್ಕಲೆಬ್ಬಿಸ್ತಕ್ಕಂಥ ಕೆಲಸ ಮಾಡಬಾರ್ದು. ಇವತ್ತೇನು ಮಾಜಿ ನಿಗಮದ ಅಧ್ಯಕ್ಷರಾಗಿರ್ತಕ್ಕಂಥ ಲಲಿತಾ ರಾಣಿಯವರು ಇರ್ಬೋದು, ಮಾಜಿ ಪರಣ್ಣವರು ಎಮ್ ಎಲ್ ಎ ಅವರಿಗೆ ಆಗಿರ್ಬೋದು, ಉಳಿದ ಯಾರೆಲ್ಲೇನು ಆ ಭೂಮಿಗಾಗಿ ಹೋರಾಟ ನಡೆಸ್ಯಾರ. ಆ ಹೋರಾಟಕ್ಕೆ ನಾವು ಕೂಡ ಕಿಸಾನ್ ಸಭಾದಿಂದ ಬೆಂಬಲದ ಜೊತೆಗೇನೆ, ಬೆಂಬಲ ಕೊಡೋದ್ರ ಜೊತೆಗೆ ಅವ್ರ ಜೊತೆಗೆ ಹೋರಾಟಕ್ಕೆ ನಾವು ನಿಲ್ತೀವಿ. ಇವತ್ತು ರೈತರ ಪರ ಯಾಕಂತಂದರೆ ಇದು ನಾವು ಕೇಳ್ತಕ್ಕಂಥದ್ದಲ್ಲ, ಸುಪ್ರೀಂ ಕೋರ್ಟ್ ಆದೇಶ ಇದೆ. ಯಾಕಂದರೆ ಯಾರು ಒಕ್ಕಲ್ತನ ಮಾಡ್ತಾರ ಆ ಭೂಮಿಯಲ್ಲಿ, ಅರಣ್ಯ ಭೂಮಿಯಾಗಿದ್ದರೂ ಕೂಡ ನಾವು ಕೇಳ್ತೀವಿ ಸ್ವಾಮಿ, ಕಾದಿಟ್ಟ ಅರಣ್ಯ ಅಂತ ಇದೆಲ್ಲ ಎರಡು ಎಕರೆ ಹೆಂಗೆ ಹೋಯ್ತಲ್ಲಿ, ಅದನ್ನು ವಿಚಾರ ಮಾಡ್ತಕ್ಕಂಥದ್ದು. ಇಲ್ಲಿ ಯಾಕೆ ಅವ್ರಿಗೆ ಪಟ್ಟ ಮಾಡಿಕೊಟ್ರೆ ಅವ್ರು ರೊಕ್ಕಿದ್ದಾರಂತಾನ? ಇವತ್ತು ಕೂಲಿ ಮಾಡ್ತಕ್ಕಂಥವ್ರಿಗೆ ಯಾಕೆ ಅದನ್ನು ಕೊಡ್ತಾ ಇಲ್ಲ ಅಂಬೋದ್ರ ಜೊತೆಗೆ ಇವತ್ತು ಸಂಘಟನೆ ಮತ್ತು ಇದರಿಂದಿರ್ತಕ್ಕಂಥ ಬೆನ್ನೆಲುಬಾಗಿರ್ತಕ್ಕಂಥ ಕಮ್ಯುನಿಸ್ಟ್ ಪಾರ್ಟಿಗಳು ಕೂಡ ಈ ಹೋರಾಟಕ್ಕೆ ಬೆಂಬಲಿಸಿ, ಮತ್ತು ಇವತ್ತು ನಿವೇಶನ ಹೋರಾಟ ಸಮಿತಿ ಯಾರು ಇವತ್ತು ಇದು ಹೋರಾಟಕ್ಕೆ ಬೆಂಬಲಕ್ಕೆ ಬಂದಾರ. ಎದಕ್ಕಂದ್ರೆ ಇವತ್ತು ರೈತನಿಗೆ ಅನ್ಯಾಯ ಆತಂದರೆ ನಾವು ರೈತನಿಂದ ಅನ್ನ ತಿಂತಕ್ಕಂಥವ್ರು, ಆ ರೈತನಿಗೆ ಏನಾಗಬಾರ್ದು ಅಂಬೋದ್ರ ಸಲುವಾಗಿನೇ ಇವರೆಲ್ಲರೂ ಬಂದಾರ. ಇವರೆಲ್ಲರಿಗೂ ಧನ್ಯವಾದ ಹೇಳ್ತಕ್ಕಂಥ ತಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳಿ ನನ್ನ ಮಾತು ಮುಗಿಸ್ತೇನೆ ಬಂದು.